ವಿಶೇಷವಾಗಿ ಕುಂಭಕಂಟಿನಿಯ ಜೀರ್ಣೋದ್ಧಾರ ಸಂದರ್ಭದಲ್ಲಿ ಬ್ರಹ್ಮ ಕುಂಭಾಭಿಷೇಕ ಎಲ್ಲ ನಡೀತಾ ಉಂಟು. ವೈದಿಕ ಕಾರ್ಯಕ್ರಮಗಳೆಲ್ಲ ನಿನ್ನೆಯಿಂದ 13ರ ತನಕ ವಿಶೇಷವಾಗಿ ಆ ಧರ್ಮದೇವಿಗಳ ಆ ಒಂದು ವೈದಿಕ ಕಾರ್ಯಕ್ರಮಗಳು ಬ್ರಹ್ಮ ಕುಂಭಾಭಿಷೇಕದ ಪೂರ್ವಭಾವಿಯಾಗಿ ಮಾಡಿದಂಥ ಕೂಪಶಾಂತಿ. ಕೂಪ ಅಂತ ಹೇಳಿದ್ರೆ ಬಾವಿ ಅಂತ ಲೆಕ್ಕ. ಅದರಿಂದಾಗಿ ವಿಶೇಷವಾಗಿ ಈ ಕೂಪಶಾಂತಿ ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ನಾವು ಬಾವಿಯನ್ನು ತೋಡುವಾಗ, ಕೂಪವನ್ನು ರಚನೆ ಮಾಡುವಾಗ ವಿಶೇಷವಾಗಿ ಸಂಪತ್ತುಗಳು ಅಂದರೆ ಜಲ ಸಂಪತ್ತುಗಳೆಲ್ಲ, ಜಲದಲ್ಲಿರುವಂಥ ಕ್ರಿಮಿಕೀಟಾದಿ ದೋಷಗಳೆಲ್ಲ ನಾಶ ಆಗ್ತದೆ, ಕ್ರಿಮಿಗಳೆಲ್ಲ ನಾಶ ಆಗ್ತದೆ. ಅದರಿಂದಾಗಿ ಅದು ನಾಶ ಆಗುವಂಥ ಒಂದು ಆ ದೋಷವನ್ನೆಲ್ಲ ಪರಿಹಾರ ಮಾಡಲಿಕ್ಕೋಸ್ಕರವಾಗಿ ವೇದ ಮಂತ್ರಗಳೆಲ್ಲ ಅದನ್ನು ಕೂಪಶಾಂತಿ ಹೇಳಿ ಮಾಡಿಕೊಟ್ಟು ತಿಳಿಸಿಕೊಟ್ಟಿದ್ದಾರೆ. ಅದರಿಂದಾಗಿ ವಿಶೇಷವಾಗಿ ಆ ಜಂತುಗಳೆಲ್ಲ, ಕ್ರಿಮಿಕೀಟಾದಿ ಜಂತುಗಳು ಎಲ್ಲ ನಾಶ ಆಗಿ, ಮತ್ತೇನಂತ ಹೇಳಿದ್ರೆ ಜೀರ್ಣೋದ್ಧಾರ ಪ್ರಕ್ರಿಯೆ ಮಾಡುವಾಗ, ಬಾವಿ ತೋಡುವಾಗ, ಕೂಪ ರಚನೆ ಮಾಡುವಾಗ ಅಲ್ಲೆಲ್ಲ ಅಶುದ್ಧಿಗಳಾಗ್ತದೆ. ಯಾಕೆಂತ ಹೇಳಿದ್ರೆ ನಮ್ಮ ಆ ಎಂಜಲು ಬೀಳುವಂಥದ್ದು ಅಥವಾ ರಕ್ತ ಬೀಳುವಂಥದ್ದು ಇಂಥದ್ದೆಲ್ಲ ಬೀಳುವಾಗ ಅದೇ ಜಲವನ್ನು, ಅಂದ್ರೆ ಅದೇ ನೀರನ್ನು ನಾವು ದೇವರಿಗೆ ಅಭಿಷೇಕ ಮಾಡಿದ್ರೆ ದೇವರ ಬಿಂಬ ವಿಶುದ್ಧ ಆ ಚೈತನ್ಯಗಳು ಹಾಳಾಗ್ತದೆ ಅಂತ ಲೆಕ್ಕ. ಅದರಿಂದಾಗಿ ಅಶುದ್ಧ ನೀರನ್ನು ನಾವು ಕುಡಿಲಿಕ್ಕೆ ಹೇಗೆ ಆಗುದಿಲ್ವಾ, ಹಾಗೆಯೇ ದೇವರಿಗೆ ಸಹ ಆ ಕುಂಭ ಅಭಿಷೇಕ ಮಾಡುವಾಗ ವಿಶೇಷವಾಗಿರುವಂತಹ ಶುದ್ಧ ನೀರನ್ನು ನಾವು ಶುದ್ಧ ನೀರನ್ನು ದೇವರಿಗೆ ಅಭಿಷೇಕ ಮಾಡಬೇಕು ಅಂತೇಳಿ ಶಾಸ್ತ್ರ ವಿಚಾರ ಆಗಿವಾಗಿ. ಆದ್ರಿಂದಾಗಿ ಆ ಕೂಪಶಾಂತಿಯನ್ನು ವೇದ ಮಂತ್ರಗಳಿಂದಾಗಿ ನಾವೆಲ್ಲ ಆಜ್ಞಾವಧಿಗಳೆಲ್ಲ ಕೊಟ್ಟಿದ್ದೇವೆ. ಮಾಡಿದಂತಹ ಕೂಪಶಾಂತಿಯಿಂದಾಗಿ ಭಗವಂತ ಆ ಆಪ ಅಂತ ಹೇಳಿದ್ರೆ ನೀರು ಅಂತ ಲೆಕ್ಕ. ವರುಣಾಂತರ್ಗತ ವಾಸುದೇವ ಪರಮಾತ್ಮನ್ನೆಲ್ಲ ಆರಾಧನೆ ಮಾಡಿಕೊಂಡು ಮಾಡಿದಂತಹ ಕೂಪಶಾಂತಿಯಿಂದಾಗಿ ಹಾಗೆಯೇ ಆ ಒಂದು ಕೂಪಶಾಂತಿಯ ಜಲವನ್ನು ಅಂದ್ರೆ ಕಲಶವನ್ನೆಲ್ಲ ದೇವರ ಆ ಬಾವಿಗೆ ಅಭಿಷೇಕ ಮಾಡಿ ಅಲ್ಲಿ ಪೂಜೆ ಮಾಡಿ ಆ ನಾಳ್ದು ನಡೆಯುವಂತ ಬ್ರಹ್ಮಕುಂಭಾಭಿಷೇಕದ ನೀರನ್ನು, ಆ ನೀರನ್ನೇ ಕುಂಭಾಭಿಷೇಕ ಮಾಡಿಕೊಂಡು ಆ ದೇವರಿಗೆ ಅಭಿಷೇಕ ಮಾಡಿದ್ರೆ ವಿಶೇಷವಾಗಿರುವಂತಹ ಚೈತನ್ಯಗಳೆಲ್ಲ ಅಭಿವೃದ್ಧಿಯಾಗಿ ಬರುವಂತಹ ಭಕ್ತ ಜನರಿಗೆ ಬೇಕಾಗಿರುವಂತಹ ಅಭಿಷ್ಟಗಳನ್ನೆಲ್ಲ ಆ ಮಹಾತಾಯಿ ಕುಂಭಕಂಠಿನಿ ಅನುಗ್ರಹ ಮಾಡ್ತಾಳೆ ಎನ್ನುವ ಉದ್ದೇಶ ಇಟ್ಟುಕೊಂಡು ಮಾಡಿದಂತಹ ಪ್ರಕ್ರಿಯೆಗಳು ಭಗವಂತನ ಅನುಗ್ರಹ ಪ್ರಾಪ್ತಿಯಾಗಲಿ. ಭಗವತಿಯ ಪೂರ್ಣ ಅನುಗ್ರಹದಿಂದಾಗಿ ಭಕ್ತ ಜನಕ್ಕೆ ಬರುವಂತಹ ಸಮಸ್ತ ಗ್ರಹಚಾರಗಳೆಲ್ಲ ಪರಿಹಾರ ಆಗಿ ಕೂಪಶಾಂತಿ ಮುಖಾಂತರವಾಗಿ ಜಲಶುದ್ಧಿಯಾಗಿಕೊಂಡು ಬಿಂಬದಲ್ಲಿ ವಿಶೇಷವಾಗಿರುವಂತಹ ಚೈತನ್ಯಗಳೆಲ್ಲ ಅಭಿವೃದ್ಧಿ ಆಗಬೇಕು. ಭಕ್ತ ಜನಕ್ಕೆ ಒಳ್ಳೆ ರೀತಿಯಲ್ಲಿ ಅನುಗ್ರಹ ಮಾಡುವಂತಹ ಯೋಗ ಭಾಗ್ಯಗಳನ್ನೆಲ್ಲ ಆ ಕುಂಭಕಂಠಿನಿ ಅನುಗ್ರಹ ಮಾಡಲಿ ಅಂತೇಳಿ ಈ ಹೊತ್ತಿನಲ್ಲಿ ನಾವು ಮಾತನ್ನು ತಿಳಿಸ್ತೇವೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.